ಸುಮಾರು ಹನ್ನೊಂದು ಶಾಖೆಗಳು ಅದು ಹುಡುಗ ವಿವಿಧ ಗ್ರಾಮಗಳಲ್ಲಿ ಅದು ನಮ್ಮ ಒನಗೊಂದು ದೇವಮಟ್ಟಿ ಇತ್ಯರ್ಗಿ ಇಲ್ಗಲ್ ನಾಗೂರ್ ಹಾಗೂ ಒಣಗೊಂದು ಬಜಾರ ಶಾಖೆ ಹೂಗದ ಸಂವಳ ಈ ಎಲ್ಲ ಶಾಖೆಗಳನ್ನು ಗಂಗಾಲಾಗಿರ್ಬೋದು ಕರಗಿಯಾಗಿರ್ಬೋದು ಇದರ ನಗರದಲ್ಲಿ ಇತ್ತು ಬಹುತೇಕ ಇದಕ್ಕೊಂದು ಹೊಸ ಕಳೆಯನ್ನು ಹೊಸ ತಿರುವನ್ನ ಕೊಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಯಾಕಂದರೆ ಭಾಳಷ್ಟು ಜನಕ್ಕೆ ಈ ಎಸ್ ಆರ್ ಕೆ ಸಂವಾದ ಪತ್ತಿನ ಸಂಘ ಆಗಿದ್ದೇ ಗೊತ್ತಿರಲಿಲ್ಲ ಬಹುತೇಕ ಇದು ಗೌರಿ ಶೇಖರ್ ಹತ್ರ ಪ್ರಾರಂಭ ಆಗಿಲ್ಲ ತದನಂತರ ಇವತ್ತು ಕಳೆದ ಮೂರು ವರ್ಷಗಳಿಂದ ಇವತ್ತೇನು ಎಸ್ ಆರ್ ಕೆ ಸಂವಾದ ಪತ್ತಿನ ಸಹಕಾರಿಯಾಗಿ ಮಾರ್ಪಡಿ ಆಗ ಇವತ್ತು ಸುಮಾರು ನಾಲ್ಕು ಜಿಲ್ಲೆಗಳಲ್ಲಿ ನಮಗೆ ಈಗಾಗಲೇ ಸರ್ಕಾರ ಈ ಒಂದು ಸಂಸ್ಥೆಗಳನ್ನು ತೆಗೆಯೋದಕ್ಕೆ ಈಗಾಗಲೇ ಅನುಮತಿ ಆ ನಾಲ್ಕು ಜಿಲ್ಲೆಯಲ್ಲಿ ಇವತ್ತು ತೆಗೆಯದರ ಜೊತೆಗೆ ಈಗಾಗಲೇ ನಾವು ಹೊಸ ಶಾಖೆಗಳನ್ನು ಕೂಡ ಪ್ರಾರಂಭ ಮಾಡಬೇಕ ಈಗಾಗಲೇ ಅನುಮತಿಯನ್ನು ಪಡೆದಿದ್ದೀವಿ ಬಾದಾಮಿ ಇರ್ಬೋದು ಗುಳೆಕುಡಿ ಇರ್ಬೋದು ಅಮೀನ್ಗಡ ಇರ್ಬೋದು ಮತ್ತು ಮುದೇ ಮುದೋಳ ಮತ್ತು ಖುಷಿ ಕೆಲವೇ ದಿನಗಳಲ್ಲಿ ಇಲ್ಲಿ ಕೂಡ ಬಸಲಾಗಿ ಶಾಖೆಯನ್ನು ನಾವು ಪ್ರಾರಂಭಿಸ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ನಾನು ಇವತ್ತು ಬಾಳೆಹಣ್ಣು ಹೇಳ್ತಾರೆ ಯಾಕಂದರೆ ಕೇವಲ ನಾಲ್ಕೈದು ಕೋಟಿ ಒಂದು ದುಡಿಯೋ ಬಂಡಾಳವನ್ನು ಹೊಂದಿದ್ದಂಥದ್ದು ಇವತ್ತು ಸುಮಾರು ಹತ್ತೊಂಬತ್ತು ಕೋಟಿ ಮಿಗುಲಿಗೂ ಇವತ್ತು ಈ ಸಂಸ್ಥೆ ಇವತ್ತು ದುಡಿಯೋ ಬಂಡಾಳವನ್ನು ಹೊಂದಿದೆ ಅನ್ನುವಂತ ಹೇಳಿದ್ವಿ ಯಾಕಂದ್ರೆ ಬಹಳಷ್ಟು ಇವತ್ತು ಜನರು ವಿಶ್ವಾಸ ಮಾಡ್ಬೇಕಾದ ಒಂದು ಸಂಸ್ಥೆಯನ್ನು ನಡೆಸೋದ್ರ ಸರಳ ಅಲ್ಲ ಅದು ಆರ್ಥಿಕ ಸಂಸ್ಥೆ ಅಂದ್ರೆ ಬಹಳ ಒಂದು ಉಳಿ ಮೇಲೆ ನಡೆದಿಲ್ಲ ಆ ಒಂದು ವಿಚಾರದಲ್ಲಿ ನಾವು ನೀವು ಗ್ಯಾರಂಟಿ ಕೊಡ್ತೇವೆ ಈ ಸಂಸ್ಥೆ ಯಾವುದೇ ನೀವು ಠೇವಣಿ ಇಡ್ಲಿ ನೀವು ಏನೇ ವ್ಯವಹಾರ ಮಾಡೋಕೆ ನಾವು ಭದ್ರರಾಗಿರ್ತೀವಿ ಅನ್ನೋ ಮಾತನ್ನು ಆ ನಿಟ್ಟಿನಲ್ಲಿ ತಾವು ಧಾರಾಳವಾಗಿ ತಮ್ಮ ವ್ಯವಹಾರ ವಯಟ್ಗಳನ್ನ ಎಂಡಿಯನ್ನ ತಮ್ಮ ಇದಕ್ಕೆ ಯಾಕಂದ್ರೆ ದೊಡ್ಡ ಊರು ಬಹಳ ದೊಡ್ಡದಾದಂತ ಅನೇಕ ಬ್ಯಾಂಕ್ಗಳು ಬೇರೆ ತಾಲೂಕು ಇದ್ರೆ ಕೊಡ್ತಾವ ನಮ್ಮ ತಾಲೂಕಿನಲ್ಲೇ ಇರುವಂತ ಬ್ಯಾಂಕ್ ಇದು ನಿಮ್ಮೇ ಸಂಸ್ಥೆ ಎಸ್ ಆರ್ ಕಾಶ್ಯಪ್ ಅವರು ಜನರ ಪರವಾಗಿ ಜನರಿಗೋಸ್ಕರ ಸಂಸ್ಥೆಯಾಗಿ ಆ ಸಂಸ್ಥೆಯ ಒಂದು ಅಧ್ಯಕ್ಷನಾಗಿ ನಾನು ಕೂಡ ಸದಾ ಕಾಲ ನಿಮ್ಮ ಜೊತೆಗೆ ಇರುವಂತ ಕೆಲಸ ನಾನು ಮಾಡ್ತೀನಿ ಅದಕ್ಕೆ ತಾವೆಲ್ಲ ಒಂದು ವಿಶ್ವಾಸ ಮಾಡಿ ಈ ಸಂಸ್ಥೆಯನ್ನ ಬೆಳೆಸುವಂತ ನಿಟ್ಟಿನಲ್ಲಿ ತಾವೆಲ್ಲ ಇವತ್ತು ಚಿಂತನೆಯನ್ನ ಮಾಡಬೇಕು ಅನ್ನೋ ಮಾತ್ರ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಈಗಾಗಲೇ ಈ ಸಂಸ್ಥೆ ಇವತ್ತು ಏನು ಹೊಸದಾಗಿ ಪ್ರಾರಂಭ ಇವತ್ತು ಇಲ್ಲಿ ನಾವು ಉದ್ಘಾಟನೆಗೊಳಿಸಿ ನಮ್ಮ ಕಂಪನಿ ಸಂಜಣ್ಣವರ ಒಂದು ಈ ಒಂದು ಕಟ್ಟಡದಲ್ಲಿ ಬಹುತೇಕ ಇಲ್ಲಿ ನಾವು ಇನ್ನೂ ಸಲಹಾ ಸಮಿತಿಗಳನ್ನು ಮಾಡಿದ್ದ ಬಹುತೇಕ ನಮ್ಮ ವೇದಿಕೆ ಮೇಲೆ ಅನೇಕ ಹಿರಿಯರು ಬಹಳಷ್ಟು ಜನ ಅವ್ರದೇ ಆದ ಅನುಭವದ ಬಗ್ಗೆ ಹೇಳಿದರೆ ನಮ್ಮ ಶರಣಪ್ಪನ ಅಂದರೆ ಅವರು ಅರವತ್ತು ವರ್ಷ ಕಾಲ ಅವರು ಏನು ಇವತ್ತು ರಾಷ್ಟ್ರೀಕೃತ ಅಲ್ಲಿ ಅವರು ವ್ಯವಸ್ಥಾಪಕರಾಗಿ ಕೆಲಸ ಮಾಡಿಕೊಂಡಂತ ಇಂಥ ಅನುಭವಗಳು ಕೂಡ ನಮ್ಮ ಜೊತೆಗಿದ್ದಾರೆ ಅವ್ರನ್ನೆಲ್ಲ ಒಳಗಡೆ ಅನೇಕ ಹಿರಿಯರು ಹಾಗೆ ಸರ್ಕಾರವು ಸರ್ಕಾರ ಸರ್ಕಾರ ಇದ್ದಾರೆ ಸರ್ಕಾರ ಬೇರೆ ಸರ್ಕಾರ ಬೇರೆ ಸರ್ಕಾರ ಬೇರೆ ಸರ್ಕಾರ ಬೇರೆ ಆ ನಿಟ್ಟಿನಲ್ಲಿ ಸರ್ಕಾರ ನಮ್ಮ ಸರ್ಕಾರ ನಿಮಗಿರ್ಲಿ ನಿಮ್ಮ ಸರ್ಕಾರ ನಮಗಿರ್ಲಿ ಅನ್ನುವ ನಿಟ್ಟಿಯಲ್ಲಿ ಇವತ್ತು ಈ ಸಂಸ್ಥೆಯಿಂದ ನಾವು ಇವತ್ತು ಉಂಟಾಗಿದ್ದೇವೆ ಬಹುತೇಕ ಈಗಾಗಲೇ ಹತ್ತೊಂಬತ್ತು ಕೋಟಿ ರೂಪಾಯಿ ಇವತ್ತೇನು ಒಂದು ದುಡಿಯೋ ಮಂಡಲ ನಮ್ಮಲ್ಲಿ ಇವತ್ತು ಇದೆ ಬಹುತೇಕ ಇಲಿಕರ ಶಾಖೆ ಸ್ವಲ್ಪ ಮಂಕ ಗತಿಯಲ್ಲಿ ನಡೀತಾ ಇದೆ ಬಹುತೇಕ ಇಲ್ಲಿರುವಂಥ ಅನೇಕ ವ್ಯವಹಾರ ಸರಿ ಇವತ್ತು ನೇಕಾರ ಮಾಡಿಕೊಂಡು ಇವತ್ತು ಅನೇಕ ಗ್ರಣೇಟ್ ಉದ್ದಿಮೆಗಳಾಗಿರ್ಬೋದು ಅನೇಕ ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಸಾಧನೆ ಮಾಡುವಂಥ ಇವತ್ತಿಗೆ ಗಣ್ಯ ಮಾಡಿ ಅಂತ ತಮ್ಮ ವ್ಯವಹಾರ ವೈಹಾಟುಗಳನ್ನು ಯಾವುದೇ ವ್ಯವಹಾರ ನಮ್ಮ ಎಸ್ ಆರ್ ಕೆ ಪ್ರದೇಶ ಆರ್ ಕೆ ಸವಾರ ಬ್ಯಾಂಕ್ ಆರ್ ಕೆ ಬ್ಯಾಂಕ್ ನಿಂತರ ನೀವು ಮಾಡಿದ್ರೆ ನಿಮಗೆ ಆನ್ಲೈನ್ ಮುಖಾಂತರ ಕೂಡ ಬಹುತೇಕ ನಮ್ಮ ಎಲ್ಲ ಏನು ಸೌಕರ್ಯಗಳನ್ನು ಬಹುತೇಕ ಆನ್ಲೈನ್ ಇಲ್ಲ ಇನ್ನೊಂದಿಲ್ಲ ಎ ಟಿ ಎಂ ಇಲ್ಲ ಈ ರೀತಿ ಕೆಲವು ತೊಂದರೆಗಳನ್ನ ತೋರಿಸ್ತಾ ಇದ್ದೀವಿ ಶೀಘ್ರದಲ್ಲೇ ನಾವು ಇನ್ನೂ ಐದು ಬ್ರಾಂಚ್ಗಳನ್ನ ಬೇರೆ ಬೇರೆ ತಾಲೂಕುಗಳಲ್ಲಿ ತೆಗೆದ ಮುಖಾಂತರ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಪ್ರಾರಂಭ ಮಾಡೋದಕ್ಕ ಮುಖಾಂತರ ಇವತ್ತು ಎಲ್ಲರಿಗೂ ಕೂಡ ಅನುಕೂಲ ಆಗುವ ನಿಟ್ಟಿನಲ್ಲಿ ಈ ಸಂಸ್ಥೆ ಖಂಡಿತವಾಗಿ ಕೆಲಸ ಸದಸ್ಯರು ಇವತ್ತು ನಾನೇ ಇದರ ಅಧ್ಯಕ್ಷನ ವಹಿಸಬೇಕು ಇದರ ಹೆಸರು ಹೆಸರೇನೆ ಆಗ್ಬೇಕು ಅಂತ ಹೇಳಿ ಅವರೆಲ್ಲರ ಒಂದು ಇಚ್ಛೆಯ ಒತ್ತಾಸ್ತೆಯ ಮೇಲೆ ಇವತ್ತು ನಾನು ಕೂಡ ಅಧ್ಯಕ್ಷನಾಗಿದ್ದೀನಿ ಇದರ ನಮ್ಮ ತಂದೆಯವರು ತೆಗೈಕೆ ಎಸ್ಆರ್ ಕಾಶಪ್ರವರ ಹೆಸರಿನಲ್ಲಿ ಈ ಒಂದು ಸಂಸ್ಥೆಯನ್ನು ಇವತ್ತು ಪ್ರಾರಂಭ ಮಾಡಿದ್ದು ಇವತ್ತು ಸಾರ್ವಜನಿಕರ ಆರ್ಥಿಕ ಕ್ಷೇತ್ರದಲ್ಲಿ ಆರ್ಥಿಕವಾಗಿ ಯಾರು ಇವತ್ತು తొందరగా హోర్గా నెరవేరు అన్న గురియట్ నూ కూడా ఇవన్నీ అధ్యక్ష అన్న మాత్ర బాగా గంభీర అదే నమ్మ ఇసాకే సర్వత్న సర్కారి సంఘం కూడా ఇంత బ్రాంచ్ తగ్గ ముఖాంతి ஜனி அனுகூல ஆகும் நம்ம நடித்தீங்கன்னு மாத்திரி நம்ம ஏன்னா ஆட்